ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಉನ್ನತ ದೇವ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಪರಿಶುದ್ಧ ದೇವ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಪಾಪದಿಂದ ಬಿಡಿಸಿರುವೆ, ನಿಮ್ಮನ್ನೇ ಆರಾಧಿಸುವೆ. ನನ್ನ ಪರಿಶುದ್ಧ ಮಾಡಿರುವೆ, ನಿಮ್ಮನ್ನೇ ಆರಾಧಿಸುವೆ. ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 21ರ ಮೇಲ್ಪಟ್ಟು. ಇದರ ಟೈಟಲ್ ನೋಡುವುದಾದರೆ ವಿಶ್ವಾಸದ ಮೂಲಕ ಸತ್ಸಂಬಂಧ. ನಾವು ರೋಮನ್ಸ್ ಈ ಒಂದು ಅಧ್ಯಾಯವನ್ನ ಸ್ಟಡಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ವಾಕ್ಯ ವಾಕ್ಯನ ಓದಿ ಇದರ ಹಿಂದಿನ 2 ಅಧ್ಯಾಯಗಳಲ್ಲಿ ನಾವು ನೋಡಿದೆವು, ಮಾನವರೆಲ್ಲರೂ ದೇವರಿಂದ ದೂರ ಸರಿದಿದ್ದಾರೆ, ಒಳಿತನ್ನು ಮಾಡುವವರು ಒಬ್ಬರೂ ಇಲ್ಲ, ಅವರ ನಾಲಿಗೆಯ ಹಿಂದೆ ವಿಷಸರ್ಪದ ವಿಷ ಅಡಗಿದೆ, ಅವರ ಕಾಲುಗಳು ರಕ್ತಪಾತವನ್ನು ಮಾಡಲು ಹೊಂಚು ಹಾಕಿದೆ, ದೇವರಿಂದ ದೂರವಾಗಿದ್ದಾರೆ, ಅಶುದ್ಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಎಂಬುದಾಗಿ. ಹಾಗಾದರೆ ಯಾರು ತಾನೇ ದೇವರೊಡನೆ ಸತ್ಸಂಬಂಧವನ್ನ ಅಥವಾ ದೇವರ ಮೆಚ್ಚುಗೆಗೆ ಪಾತ್ರರಾಗಲು ಸಾಧ್ಯ? ನಾನು ಅಶುದ್ಧನು, ನಾನು ಪಾಪಿ, ಆದರೆ ನಾನು ದೇವರೊಟ್ಟಿಗೆ ಒಂದಾಗಲು ಏನು ಮಾಡಬೇಕು? ಅಶುದ್ಧವಾದುದು ಯಾವುದು ದೇವರ ಸನ್ನಿಧಾನವನ್ನು ಸೇರಲು ಸಾಧ್ಯವಿಲ್ಲ. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಕಾಣಲು ಸಾಧ್ಯವಿಲ್ಲ. ಪ್ರವಾದಿ ಯೆಶಾಯನಿಗೆ, ಯೆಶಾಯ ಪ್ರವಾದಿ ಗ್ರಂಥ 6ನೇ ಅಧ್ಯಾಯದಲ್ಲಿ ದರ್ಶನ ಉಂಟಾದಾಗ ದೇವರ ಆಲಯದಲ್ಲಿ ಅವನು ನೋಡುತ್ತಾನೆ, ಪರಿಶುದ್ಧನಾದ ದೇವರು ಸಿಂಹಾಸನ ರೂಢನಾಗಿರುವಾಗ ಕೆರೂಬಿಗಳು, ದೇವದೂತರುಗಳು ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರು ಎಂದು ಆತನನ್ನು ಹೊಗಳುವುದನ್ನ. ಆಗ ಯೆಶಾಯ ಪ್ರವಾದಿ ಹೇಳ್ತಾನೆ, ಅಯ್ಯೋ ನಾನು ಅಶುದ್ಧ ತುಟಿಗಳುಳ್ಳವನು, ಅಶುದ್ಧ ಜನರ ಮಧ್ಯೆ ವಾಸ ಮಾಡುವನು, ನನ್ನ ಕಣ್ಣುಗಳು ಪರಿಶುದ್ಧವಾದ ದೇವರನ್ನ ನೋಡಿದವಲ್ಲ. ಆ ಹಳೆಯ ಒಡಂಬಡಿಕೆಯಲ್ಲಿ ಪರಿಶುದ್ಧನಾದ ದೇವರನ್ನು ಮುಖಾಮುಖಿಯಾಗಿ ನೋಡಲು ಯಾರಿಂದಲೂ ಸಾಧ್ಯವಾಗಿರಲಿಲ್ಲ. ಕಾರಣ ಅವರು ಅಶುದ್ಧರಾಗಿದ್ದರು, ಅವರಿಗೆ ಪಾಪ ಪರಿಹಾರ ಪರಿಪೂರ್ಣವಾಗಿ ಉಂಟಾಗಿರಲಿಲ್ಲ. ಹಾಗೆ ನೋಡುವವನು ಸತ್ತೇ ಹೋಗುತ್ತಾನೆ.
ಆದ ಕಾರಣ ಅವನು ಭಯಭ್ರಾಂತನಾಗಿ ಗೋಳಾಡುತ್ತಾನೆ ಪ್ರವಾದಿ ಯೆಶಾಯ. ಆಗ ಸರ್ವೇಶ್ವರನ ಬಲಪಾರ್ಶ್ವದಲ್ಲಿದ್ದಂಥ ಕೆರೂಬಿ ಆ ಬೆಂಕಿಯ ಕೆಂಡವನ್ನು ತೆಗೆದು ಅವನ ತುಟಿಗಳಿಗೆ ತಾಕಿ, ನಿನ್ನ ದೋಷ ನೀಗಿತು ಎಂದು ಪಾಪದ ಮಲಿನತೆ, ಪಾಪದ ಅಶುದ್ಧತೆ ನೀಗಿಸಿದ ನಂತರ ಅವನು ದೇವರ ಸೇವೆ ಮಾಡಲು ಉಪಯುಕ್ತ ಪಾತ್ರೆಯಾಗಿ ಮಾರ್ಪಟ್ಟ. ಸೊ ದೇವರೊಡನೆ ನಾವು ಸತ್ಸಂಬಂಧ ಹೊಂದಬೇಕಾದರೆ ಪಾಪ ಪರಿಹರಿಸಲ್ಪಡಬೇಕು. ಪಾಪವೆಂಬ ಅಶುದ್ಧತೆಯಿಂದ ನಾವು ಬಿಡುಗಡೆಯನ್ನು ಹೊಂದಿಕೊಳ್ಳಬೇಕು. ಹೇಗೆ ಸಾಧ್ಯ? ತಾಯಿಯ ಗರ್ಭದಿಂದಲೇ ಪಾಪಿಗಳಾಗಿ ಜನಿಸಿ ಬಂದಿರುವ ಮನುಷ್ಯ, ಈ ಶರೀರ ರಕ್ತ ಮಾಂಸ ಪಾಪದ ಸ್ವಭಾವವುಳ್ಳ ಶರೀರ. ಅದಕ್ಕಾಗಿ ದೇವರು ಒಂದು ವಿಶೇಷ ಕೃಪೆಯನ್ನು ನಮ್ಮ ಮೇಲೆ ಸುರಿಸಿದರು. ಎಲ್ಲ ಮನುಷ್ಯರು ದೇವರ ಸತ್ಸಂಬಂಧವನ್ನು ಪಡೆದುಕೊಳ್ಳಬೇಕಾದರೆ ಇರುವ ಏಕೈಕ ಮಾರ್ಗ ಯೇಸುವಿನ ಮಾರ್ಗ, ಅದು ವಿಶ್ವಾಸದ ಮಾರ್ಗವಾಗಿದೆ. Praise the Lord. ಆಮೇನ್ ಎಂದು ಹೇಳೋಣ. ನನ್ನ ಯೇಸು ನನ್ನ ರಕ್ಷಕ. ಯೇಸುವಿನ ಮಾರ್ಗ ವಿಶ್ವಾಸದ ಮಾರ್ಗ. ಈ ವಚನದಲ್ಲಿ ನಾವು ಅದನ್ನು ಧ್ಯಾನಿಸೋಣ. ರೋಮನರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 21. ಈಗಲಾದರೂ ಧರ್ಮಶಾಸ್ತ್ರದ ನೆರವಿಲ್ಲದೆಯೇ ದೇವರಿಂದ ದೊರಕುವ ಸತ್ಸಂಬಂಧ ಪ್ರಕಟವಾಗಿದೆ. ಹಳೆಯ ಒಡಂಬಡಿಕೆ, ದೇವರ 10 ಆಜ್ಞೆಗಳು, ಮೋಶೆಯ ಧರ್ಮಶಾಸ್ತ್ರ, ಅದನ್ನು ಪಾಲನೆ ಮಾಡಿ ದೇವರ ಮೆಚ್ಚುಗೆಗೆ ಪಾತ್ರರಾಗಲು ಮನುಷ್ಯನಿಂದ ಸಾಧ್ಯವಾಗದೆ ಹೋಯಿತು. ಆದ ಕಾರಣ ಆ ಧರ್ಮಶಾಸ್ತ್ರದ ಸಹಾಯವಿಲ್ಲದೆ ದೇವರೊಟ್ಟಿಗೆ ನಾವು ಸತ್ಸಂಬಂಧವನ್ನು ಪಡೆದುಕೊಳ್ಳಲು ದೇವರು ಒಂದು ಹೊಸ ಮಾರ್ಗವನ್ನು ತೆರೆದಿಟ್ಟಿದ್ದಾರೆ. ಇದಕ್ಕೆ ಧರ್ಮಶಾಸ್ತ್ರವು ಪ್ರವಾದನ ಗ್ರಂಥವು ಸಾಕ್ಷಿಯಾಗಿದೆ. ಆ ಹೊಸ ಮಾರ್ಗಕ್ಕೆ, ವಿಶ್ವಾಸದ ಮಾರ್ಗಕ್ಕೆ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಹಳೆಯ ಒಡಂಬಡಿಕೆಯಲ್ಲಿ ಬರೆದಿರುವ ಎಲ್ಲ ಪ್ರವಾದನ ವಾಕ್ಯಗಳು ಸಾಕ್ಷೀಕರಿಸುತ್ತವೆ. ಹೌದು, ಇದನ್ನೇ ನಾವು ಮುಂಚಿತವಾಗಿ ನಿಮಗೆ ತಿಳಿಸಿದ್ದು, ಇವರ ಕುರಿತೇ ನಾವು ನಿಮಗೆ ಮುಂಚಿತವಾಗಿ ಪ್ರಕಟ ಮಾಡಿದ್ದು ಎಂಬುದಾಗಿ. ತುಂಬಾ ಅರ್ಥ ಆಗ್ತಾ ಇದೆ ಅಲ್ವಾ? ಸ್ಟಡಿ ಮಾಡೋದು ಸ್ವಲ್ಪ ಕಷ್ಟ. ಒಂದೊಂದು ವಾಕ್ಯವನ್ನ ನಾವು ಧ್ಯಾನಿಸಬೇಕಾಗಿದೆ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುವುದರ ಮೂಲಕವೇ ವಿಶ್ವಾಸಿಗಳೆಲ್ಲರನ್ನು ದೇವರು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಇದರಲ್ಲಿ ಯಾವ ತಾರತಮ್ಯವನ್ನ ಮಾಡುವುದಿಲ್ಲ. ಧರ್ಮಶಾಸ್ತ್ರದ ನಿಯಮಗಳಿಂದ ನಾವು ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿ ಇರಲು ಸಾಧ್ಯವಿಲ್ಲ. ಆದರೆ ಧರ್ಮಶಾಸ್ತ್ರದಲ್ಲಿ ಈ ಯೇಸುವಿನ ಮಾರ್ಗ, ರಕ್ಷಕನ ಕುರಿತು ವಿಶ್ವಾಸದ ಮಾರ್ಗ ಮೊದಲೇ ಬರೆಯಲ್ಪಟ್ಟಿದೆ. ಈ ಧರ್ಮಶಾಸ್ತ್ರದ ಸಹಾಯವಿಲ್ಲದೆ ಎಲ್ಲ ಮಾನವರು ದೇವರೊಡನೆ ಸತ್ಸಂಬಂಧವನ್ನು ಹೊಂದಿಕೊಳ್ಳಲು ಸಾಧ್ಯ. ಅದು ಹೇಗೆ? ಯೇಸು ಕ್ರಿಸ್ತರನ್ನು ವಿಶ್ವಾಸವಿಡುವುದರ ಮೂಲಕ.
ಯೇಸು ಕ್ರಿಸ್ತರನ್ನ ನಂಬುವುದರ ಮೂಲಕ, ಯೇಸು ನನ್ನ ರಕ್ಷಕ, ಯೇಸು ದೇವರ ಪುತ್ರ, ಯೇಸು ದೇವರು, ಯೇಸು ರಕ್ತ ನನ್ನ ಪಾಪಗಳನ್ನು ಕ್ಷಮಿಸಲಾಗಿದೆ, ನನ್ನ ಅಶುದ್ಧತೆಯಿಂದ ನನ್ನನ್ನು ಬಿಡುಗಡೆ ಮಾಡಿದ್ದಾರೆ, ಅನೀತಿವಂತರಾದ ನಮ್ಮನ್ನು ಯೇಸುವಿನ ರಕ್ತ ನೀತಿವಂತರನ್ನಾಗಿ ಮಾರ್ಪಡಿಸುತ್ತದೆ, ಪಾಪಿಗಳೆಂದು ಕರೆಯಲ್ಪಟ್ಟ ನಾವು ಯೇಸುವಿನ ರಕ್ತದ ಮೂಲಕ ಪರಿಶುದ್ಧರಾಗುತ್ತೇವೆ. ಹೀಗೆ ಯೇಸು ಕ್ರಿಸ್ತ ಯಾರೇ ಆಗಲಿ, ನಿನಗೆ ಧರ್ಮಶಾಸ್ತ್ರ ಇದೆ, ಧರ್ಮಶಾಸ್ತ್ರ ಇಲ್ಲ ಅದು ಬೇಡ, ನೀನು ಯಹೂದ್ಯ, ಅಕ್ರೈಸ್ತ, ಅನ್ಯಜನ ಯಾರೇ ಆಗಿರಲಿ, ಮಾನವರೆಲ್ಲರೂ ಯೇಸು ಕ್ರಿಸ್ತರನ್ನ ನಂಬುವುದರ ಮೂಲಕ, ವಿಶ್ವಾಸವಿಡುವುದರ ಮೂಲಕ ದೇವರೊಡನೆ ಸರಿಯಾದ ಸತ್ಸಂಬಂಧವನ್ನ ಪಡೆದುಕೊಳ್ಳುತ್ತಾರೆ. ಆಮೇನ್ ಎಂದು ಟೈಪ್ ಮಾಡುವ. ಇದನ್ನು ಆದಷ್ಟು ನಾವು ಎಲ್ಲ ಜನರಿಗೆ ಶೇರ್ ಮಾಡೋಣ. ಇವತ್ತು ಅನೇಕರಿಗೆ ದೇವರೊಟ್ಟಿಗೆ ಸತ್ಸಂಬಂಧವನ್ನು ಬೆಳೆಸಿಕೊಳ್ಳುವ ಮಾರ್ಗವನ್ನು ಹುಡುಕುತ್ತಾರೆ. ಆದರೆ ವಿಶ್ವಾಸದ ಮಾರ್ಗ ಅವರು ಕಂಡುಕೊಳ್ಳುವಂತೆ ಈ ಜೀವಸ್ವರವನ್ನು ಶೇರ್ ಮಾಡುವ. ರೋಮ 3:23, ಮಾನವರೆಲ್ಲರೂ ಪಾಪಿಗಳೇ, ಎಲ್ಲರೂ ದೇವದತ್ತ ಮಹಿಮೆಯನ್ನ ಕಳೆದುಕೊಂಡವರೇ. ಆದರೆ ಮಾನವ ಎಲ್ಲ ದೇವರಿಂದ ಕೊಡಲ್ಪಟ್ಟ ಮಹಿಮೆಯನ್ನ, ಪವಿತ್ರಾತ್ಮರನ್ನ ಕಳೆದುಕೊಂಡು ಅಶುದ್ಧರಾಗಿದ್ದಾರೆ. ಇನ್ನು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ತ್ರಿಕಾಲಗಳಲ್ಲಿ ಮಾಡಿರುವ ಮಾನವರು, ಇನ್ನು ಮುಂದೆ ಮುಂದೆ ಬರುವ ಸಂತತಿ ಮಾಡುವ ಪಾಪಗಳು, ಅವರು ಪಾಪಿಗಳಾಗಿ ಜನಿಸಿ ಪಾಪದಲ್ಲಿ ಜೀವಿಸುತ್ತಿರುತ್ತಾರೆ. ಅವರೂ ಸಹ ಪಾಪದಿಂದ ಬಿಡುಗಡೆಯನ್ನು ಹೊಂದಿ ದೇವರೊಟ್ಟಿಗೆ ಸತ್ಸಂಬಂಧವನ್ನು ಪಡೆದುಕೊಳ್ಳಲು ಇರುವ ಏಕೈಕ ಮಾರ್ಗ ಯೇಸು. ಆದರೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಪಾಪ ವಿಮೋಚನೆಯನ್ನು ದಯಪಾಲಿಸಿ ತಮ್ಮ ಉಚಿತಾರ್ಥ ಅನುಗ್ರಹದಿಂದ, ಉಚಿತಾರ್ಥ ಕೃಪೆಯಿಂದ, ದೇವರ ಕೃಪೆ. ಈಗ ನೋಡಿ, ದುಡಿಯುವವನಿಗೆ ಕೊಡುವ ಸಂಬಳ ಕೂಲಿ, ಏನು ದುಡಿಯದೇ ಇರುವವನಿಗೆ ಸಂಬಳ ಸಿಕ್ಕಿದ್ರೆ ಎಷ್ಟು ಖುಷಿ. ಅದೇ ಕೃಪೆ. ನಾವು ಒಳ್ಳೆಯ ಕಾರ್ಯಗಳನ್ನ, ನಮ್ಮ ಸತ್ಕಾರ್ಯಗಳಿಂದಲ್ಲ, ನಮ್ಮ ಪುಣ್ಯ ಕಾರ್ಯಗಳಿಂದಲ್ಲ, ನಾನು ಎಷ್ಟೋ ಪಾಪ ಮಾಡಿದ್ದೇನೆ, ಯೇಸುವನ್ನ ನಾನು ನಂಬಿರುವ ಕಾರಣ ದೇವರಲ್ಲಿ ಸತ್ಸಂಬಂಧವನ್ನು ಪಡೆದುಕೊಳ್ಳುತ್ತೇನೆ. ತಮ್ಮ ಉಚಿತಾರ್ಥ ಅನುಗ್ರಹದಿಂದ ಅವರನ್ನು ತಮ್ಮ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಪೂರ್ವಕಾಲದಲ್ಲಿ ಮಾನವನ ಪಾಪವನ್ನು ದಂಡಿಸದೆ ತಾಳ್ಮೆಯಿಂದಿದ್ದ ದೇವರು ವಿಶ್ವಾಸವುಳ್ಳವರಿಗೆ ಪಾಪಕ್ಷಮೆಯನ್ನು ತರುವ ಸಲುವಾಗಿ ಯೇಸು ಕ್ರಿಸ್ತರು ರಕ್ತಧಾರೆ ಎರೆಯುವಂತೆ ಮಾಡಿದರು. ತಾವು ನೀತಿ ಸ್ವರೂಪರೆಂದು ತೋರಿಸುವುದಕ್ಕಾಗಿ ಹೀಗೆ ಮಾಡಿದರು. ತಾನು ತನ್ನ ಸ್ವಂತ ರೂಪದಲ್ಲಿ ಸೃಷ್ಟಿ ಮಾಡಿದ ಮನುಷ್ಯ ದೇವರ ವಾಕ್ಯಕ್ಕೆ ಅವಿಧೇಯನಾಗಿ ದೇವರ ವಾಕ್ಯವನ್ನ ಅವಿಶ್ವಾಸ ನಂಬದೆ ಹೋದ ಕಾರಣ ಸೈತಾನನ ಕುತಂತ್ರಕ್ಕೆ ಬಲಿಯಾಗಿ ಪಾಪ, ಪಾಪದ ಮೂಲಕ ಮರಣ, ನಾಶನ. ಆದರೆ ದೇವರು ತನ್ನ ಪ್ರೀತಿಯಿಂದ ಸೃಷ್ಟಿ ಮಾಡಿದ ಜನರನ್ನು, ಮನುಷ್ಯನನ್ನು ಕಾಪಾಡುವುದಕ್ಕಾಗಿ, ಅವರು ನೀತಿವಂತರು ಎಂದು ತೋರಿಸಿಕೊಡುವುದಕ್ಕಾಗಿ, ನಮ್ಮ ಸಕಲ ಮಲಿನತೆಯಿಂದ ಬಿಡುಗಡೆ ಮಾಡುವುದಕ್ಕಾಗಿ ಯೇಸು ಕ್ರಿಸ್ತರು ರಕ್ತಧಾರೆ ಸುರಿಯುವಂತೆ ಮಾಡಿದರು. ಆದ ಕಾರಣ ನಾವು ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಜನಾಂಗವಾಗಿದ್ದೇವೆ. ಆಮೇನ್ ಎಂದು ಹೇಳೋಣ. ಹಳೆಯ ಒಡಂಬಡಿಕೆಯಲ್ಲಿ ಸುನ್ನತಿ ಮೂಲಕ ಅವರು ದೇವರ ಅವರ ಪ್ರಾಣಕ್ಕೆ ಹೊಣೆಯಾಗಿದ್ದರು. ಇವತ್ತು ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಹೊಸ ಒಡಂಬಡಿಕೆ ರಕ್ತಧಾರೆಯ ಮೂಲಕ ನಮ್ಮ ಪಾಪದ ಮಲಿನತೆ ತೊಳೆದು ನಾವು ಪರಿಶುದ್ಧರಾಗಿ ದೇವರ ಸನ್ನಿಧಾನದಲ್ಲಿ ನಿಲ್ಲುವಂತೆ ಮಾಡಿದ್ದು ಯೇಸುವಿನ ರಕ್ತವಾಗಿದೆ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವವರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುವುದಕ್ಕಾಗಿಯೂ ತಾವು ಸತ್ಯಸ್ವರೂಪರು ನ್ಯಾಯವಂತರು ಎಂದು ವ್ಯಕ್ತಪಡಿಸುವ ಸಲುವಾಗಿ ಪ್ರಸ್ತುತ ಕಾಲದಲ್ಲಿ ದೇವರು ಹೀಗೆ ಮಾಡಿದರು. Praise the Lord, hallelujah. ಹೀಗಿರುವಲ್ಲಿ ಮಾನವನು ಕೊಚ್ಚಿಕೊಳ್ಳುವುದಕ್ಕೆ ಆಸ್ಪದವೇನು? ಇಲ್ಲವೇ ಇಲ್ಲ. ದೇವರ ಸನ್ನಿಧಾನದಲ್ಲಿ ಯಾವ ಮಾನವನು ಅಹಂಕಾರ ಪಡಬಾರದೆಂದೇ ದೇವರು ತನ್ನ ಕೃಪೆಯ ಮೂಲಕ ನಮ್ಮನ್ನು ಯೇಸು ಕ್ರಿಸ್ತರಲ್ಲಿ ತಮ್ಮವರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಮಾನವನಿಗೆ ದೇವರೊಡನೆ ಸತ್ಸಂಬಂಧ ದೊರಕುವುದು ಧರ್ಮಶಾಸ್ತ್ರದ ನಿಯಮಗಳನ್ನು ಪಾಲಿಸುವುದರಿಂದಲೇ ಅಲ್ಲ. ನಾನು ವಾಕ್ಯವನ್ನು ಅನುಸರಿಸಿ ನಡೆಯುತ್ತೇನೆ, ಧರ್ಮಶಾಸ್ತ್ರ ಹಳೆಯ ಒಡಂಬಡಿಕೆಯ ಇದು ಮಾಡು ಇದು ಮಾಡಬೇಡ, 10 ಆಜ್ಞೆಗಳನ್ನು ಪಾಲನೆ ಮಾಡುತ್ತೇನೆ, ಅವುಗಳಿಂದ ನಾವು ರಕ್ಷಣೆಯನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ದೇವರು ಕೇವಲ ಯಹೂದ್ಯರಿಗೆ ಮಾತ್ರ ದೇವರೋ ಅಥವಾ ಇತರರಿಗೂ ದೇವರೋ? ಹೌದು, ಇತರರಿಗೂ ದೇವರೇ. ಯೇಸು ಇಡೀ ಲೋಕಕ್ಕೆ ರಕ್ಷಣೆಯನ್ನು ಕೊಡುವ ಏಕೈಕ ದೇವರಾಗಿದ್ದಾರೆ. ಕ್ರೈಸ್ತರಿಗೆ ಮಾತ್ರವಲ್ಲ, ಅನ್ಯ ಜನರು ಯೇಸುವನ್ನ ನಂಬುವುದರ ಮೂಲಕ ಅವರು ಪಾಪಕ್ಷಮೆಯನ್ನ ಹೊಂದಿಕೊಂಡು ನೀತಿವಂತರಾಗಿ ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿ ಪಡೆದುಕೊಳ್ಳುವಂತೆ ಅನ್ಯ ಜನರ ಮೇಲೂ ದೇವರು ತನ್ನ ಕೃಪೆಯನ್ನು ಯಥೇಚ್ಛವಾಗಿ ಸುರಿಸಿದ್ದಾರೆ. ಯಹೂದ್ಯರನ್ನು ಅವರ ವಿಶ್ವಾಸದ ಆಧಾರದ ಮೇಲೂ ಇತರರನ್ನು ಅವರ ವಿಶ್ವಾಸದ ಮೂಲಕವೂ ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುವ ದೇವರು ಒಬ್ಬರೇ. ವಿಶ್ವಾಸದ ಮೂಲಕ ಎಂದು ಒತ್ತಿ ಹೇಳುವಾಗ ಧರ್ಮಶಾಸ್ತ್ರವನ್ನು ನಾವು ಅಲ್ಲಗಳೆಯುತ್ತೇವೆಂದು ಅರ್ಥವೇ? ಎಂದಿಗೂ ಇಲ್ಲ. ಬದಲಿಗೆ ಧರ್ಮಶಾಸ್ತ್ರದ ನಿಲುವನ್ನು ಸಮರ್ಥಿಸುತ್ತೇವೆ. ಸೊ ಇವತ್ತು ಅನೇಕರು ಹೊಸ ಒಡಂಬಡಿಕೆ ಬಂದ ಮೇಲೆ ಹಳೆ ಒಡಂಬಡಿಕೆ ಇಲ್ಲ ಎಂದು ವಾದ ವಿವಾದ ಮಾಡ್ತಾರೆ. ಇಲ್ಲಿ ಯೇಸುವನ್ನು ನಂಬುವುದರ ಮೂಲಕ ನಮಗೆ ಜೀವೋದ್ಧಾರ. ಹಾಗಾದರೆ ಧರ್ಮಶಾಸ್ತ್ರ ಅಲ್ಲಗೆಳೆಯೋಣವೇ? ಎಂದಿಗೂ ಇಲ್ಲ. ಹಳೆಯ ಒಡಂಬಡಿಕೆ ಸಹ ವಿಶ್ವಾಸವನ್ನೇ ಎತ್ತಿ ಹಿಡಿಯುತ್ತದೆ.
ಅದು ನಾಳೆ ನೋಡೋಣ. ಓಕೆ, ನಂಬುವವರನ್ನ ರಕ್ಷಣೆ ಮಾಡುವುದು ದೇವರಿಗೆ ಉಚಿತವೆನಿಸಿತು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ವಿಶೇಷವಾಗಿ ದೇವರ ವಾಕ್ಯವನ್ನ ಅವರು ಅರ್ಥ ಮಾಡಿಕೊಳ್ಳುವಂತೆ ಅವರ ಮನೋನೇತ್ರಗಳು ತೆರೆಯಲ್ಪಡಲಿ, ಅವರ ಬುದ್ಧಿ ವಿಕಾಸಗೊಳ್ಳಲಿ. ಈ ಒಂದೊಂದು ವಾಕ್ಯವನ್ನ ಧ್ಯಾನಿಸುವಾಗ ಯಾವುದೇ ರೀತಿಯ ತಪ್ಪಾದ ಕಲ್ಪನೆ ಅವರಲ್ಲಿ ಉಂಟಾಗದಂತೆ ಸತ್ಯ ಜ್ಞಾನದೆಡೆಗೆ ಪರಿಶುದ್ಧಾತ್ಮರು ನಮ್ಮನ್ನ ಮುನ್ನಡೆಸಲಿ. ಕ್ರೈಸ್ತರಿಗೆ ಮಾತ್ರವಲ್ಲ, ಇತರ ಜನರಿಗೂ ಯೇಸು ಕ್ರಿಸ್ತರನ್ನ ವಿಶ್ವಾಸ ಮಾಡುವುದರ ಮೂಲಕ ದೇವರೊಟ್ಟಿಗೆ ಸರಿಯಾದ ಸತ್ಸಂಬಂಧವನ್ನು ಪಡೆದುಕೊಂಡು ಅಂಥವನು ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತಾನೆ. ಕತ್ತಲೆಯ ಆಳ್ವಿಕೆಯಲ್ಲಿ, ಸೈತಾನನ ಹಿಡಿತದಲ್ಲಿ, ವಿಗ್ರಹಾರಾಧನೆ, ಅಸತ್ಯದಲ್ಲಿ, ನಾಶನದಲ್ಲಿರುವ ಎಲ್ಲ ಕಠಿಣ ಪಾಪಿಗಳ ಮೇಲೆ ದೇವರ ಕರುಣೆ ಇಳಿದು ಬರಲಿ. ದೇವರ ಉಚಿತಾರ್ಥ ಕೃಪೆ, ದೈವಾನುಗ್ರಹ ಅವರ ಮೇಲೆ ಇಳಿದು ಬರಲಿ. ನಾವು ಸಾರುತ್ತಿರುವ ರಕ್ಷಣೆಯ ಸಂದೇಶ, ಜೀವೋದ್ಧಾರದ ಬೆಳಕು, ಯೇಸುವಿನ ಕುರಿತು ಸಾರುತ್ತಿರುವ ಈ ವಾಕ್ಯವನ್ನ ಕೇಳಿ ಅವರು ವಿಶ್ವಾಸಿಸುವಂತೆ ಅವರ ಕುರುಡುತನ ನೀಗಿ ಹೋಗಲಿ. ವಿಶ್ವಾಸವಿಲ್ಲದೆ ಹೋದರೆ ಯಾರು ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ದೇವರ ಬಳಿ ಬರುವವರು ದೇವರನ್ನ ವಿಶ್ವಾಸಿಸಬೇಕು. ವಿಶ್ವಾಸಿಸುವವನು ಅದರ ಮೂಲಕ ಜೀವವನ್ನು ಪಡೆದುಕೊಳ್ಳುತ್ತಾನೆ. ವಿಶ್ವಾಸದ ವರ ನಮ್ಮಲ್ಲಿ ಕಾರ್ಯ ಮಾಡಲಿ. ಪವಿತ್ರಾತ್ಮರ ವರ ಅದು. ಒಬ್ಬಾತನಿಗೆ ದೇವರು ಪವಿತ್ರಾತ್ಮನ ಮುಖಾಂತರ ಅಗಾಧವಾದ ವಿಶ್ವಾಸವನ್ನು ನೀಡುವವರಾಗಿದ್ದಾರೆ. ಆ ವಿಶ್ವಾಸ ನಮ್ಮಲ್ಲಿ ಹೆಮ್ಮರವಾಗಿ, ವಿಶ್ವಾಸ ಎಂಬ ಬೀಜ ಹೆಮ್ಮರವಾಗಿ ಬೆಳೆಯುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಕರ್ತರಾದ ಯೇಸುವನ್ನ ನೀನು ನಂಬಲು, ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು ಎಂಬ ವಾಗ್ದಾನ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ, ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.